ಬದಲಾವಣೆ ನಮ್ಮ ಗುರಿ. ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನ ಜನರ ಕಣ್ಮುಂದೆ ತಲುಪಿಸುವುದೇ ನಮ್ಮ ವಾಹಿನಿಯ ಧ್ಯೇಯ. ಕನ್ನಡಿಗರ ಮನೆ ಮನಗಳಿಗೆ ಮಾಹಿತಿ ಮುಟ್ಟಿಸುವ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ R T twenty four into seven news Kannada ವಾಹಿನಿ.
ಹುಕ್ಕೇರಿ ತಾಲೂಕಿನ ವಿವಿಧ ಸಂಘ ಸಂಸ್ಥೆಗಳು ಅವು ಉಳಿಬೇಕು. ಅವು ಏನ ಒಂದು ಇತಿಹಾಸ ಒಳಗೆ ಭಾರತ ದೇಶದಲ್ಲಿ ಒಂದೇ ಒಂದು ಸಂಸ್ಥೆ ಕರ್ನಾಟಕ ವಿದ್ಯುತ್ ಸಹಕಾರ ಸಂಘ. ಇದು ಕರ್ನಾಟಕದ ಅಟ್ಟ ಅಲ್ಲ, ದೇಶದಲ್ಲೇ ಒಂದೇ ಐತಿ. ಅಂತ ಒಂದು ಸಂಘವನ್ನು ಸ್ಥಾಪನೆ ಮಾಡಿದಂಥ ನಮ್ಮ ಭಾಗದ ಈ ತಾಲೂಕಿನ ಸುಪುತ್ರರಾದಂಥ ಅಪ್ಪಣ್ಣಗೌಡರ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ. ಈ ಭಾಗದ ಹುಕ್ಕೇರಿ ತಾಲೂಕಿನ ಸಂಘ ಸಂಸ್ಥೆಗಳಲ್ಲಿ ಹುಕ್ಕೇರಿ ತಾಲೂಕು ಈಗಾಗಲೂ ಕರ್ನಾಟಕದಲ್ಲಿ ಗಟ್ಟಿ ದನಿಯಾಗಿ ನಿಲ್ಲುವಂಥ ದಿವಂಗತ ಉಮೇಶಣ್ಣ ಕತ್ತಿಯವರಂತ ಯಾರೋ ಹುಕ್ಕೇರಿ ತಾಲೂಕದ ಕನಸಿಗೆ ಯಾಕೆ ನೋಡಿಲ್ಲ. ಅವರಿದ್ದಾಗ ನೋಡ್ಬೇಕಂತ ಯಾರೇ ಇದನ್ನ ಈಗೇನು ಬೆಳವಣಿಗೆ ಆಗತ್ತಲ್ಲ, ತಿಂಗಳು ಒಂದು ವರ್ಷ ಒಳಗೆ ಆಗಿದಾವಲ್ಲ ಇಂಥವ. ಉಮೇಶಣ್ಣ ಇದ್ದಾಗ ಯಾರೋ ಈ ಕಡೆ ಗಮನಿಸಿದವರಿಲ್ಲ, ಯಾಕಂದ್ರೆ ಕಿತ್ತದ ಹಂಗ. ಅದ ಉಮೇಶಣ್ಣ ಏನ ಅವರ ತಾಕತ್ತೇನಿತ್ತು, ಅವ್ರು ಏನಿದ್ರಲ್ಲ ಅದ ತಾಕತ್ತ ನಾವು ನೀವೆಲ್ಲರೂ ಕೂಡಿ ರಮೇಶಣ್ಣ ಕತ್ತಿ ಮತ್ತು ನಿಖಿಲಣ್ಣ ಕತ್ತಿ ಕೊಡೋಣ ಅಂತೇಳಿ ನಿಮ್ಮಲ್ಲಿ ಕಳಕಳಿ ವಿನಂತಿ.
ಬಂದು ಕುಡಿದು ಇದು ಏನು ಅನಿಸ್ತದ ಅಂತಂದ್ರೆ, ಇವತ್ತು ಉಮೇಶಣ್ಣ ಕತ್ತಿಯವರು ಅವರು ದೇವಾದೇಶರಾಗಿಲ್ಲ, ಅವರು ಜೀವಂತವಾಗಿ ಇದ್ದಾರಂತಕ್ಕಂಥ ಮಾತನ್ನ ನೀವೆಲ್ಲ ತೋರಿಸಿಕೊಟ್ಟಿದ್ದಾರೆ. ಏಕೆಂದ್ರೆ ಇವತ್ತು ಉಮೆ- ಇವತ್ತು ನಡೀತಕ್ಕಂಥ ವಿದ್ಯಮಾನಗಳು ತಿ- ಎಲ್ಲ ನೀವು ಟಿವಿ ಚಾನಲ್, ಮೊಬೈಲ್ ಅಲ್ಲಿ ಇಲ್ಲಿ ನೋಡ್ತಾ ಇದ್ದೀರಿ. ಯಾಕಂದ್ರೆ ಒಂದು ಮನುಷ್ಯನ ತಲೆಯಲ್ಲಿ ಓಡ್ ಓಡುತ್ತಿರೋದು ಒಂದು ನಕಾರಾತ್ಮಕ ಕುದುರೆ, ಒಂದು ಸಕಾರಾತ್ಮಕ ಕುದುರೆ. ಯಾವ ನಕಾರಾತ್ಮಕ ಕುದುರೆ ಹಿಂದಿನ ಭಾಗದಿಂದ ಬರಕದವರು ಅವ್ರನ್ನ ಕಟ್ಟಿ ಹಾಕ್ರಿ ಎಲ್ಲರೂ. ಜಗತ್ತು ಎಲ್ಲರ ಜೋಡಿ ನಾವು ಅದೇವು ಅಂತ. ಯಾವ ಸಕಾರಾತ್ಮಕ ಕುದುರೆ ಅಶ್ವಮೇಧವನ್ನು ಬಿಟ್ಟಿದಾರ ಪಿಟಿ ಸರ್ದಾರ್ ರಮೇಶ್ ಕತ್ತಿ ಅವ್ರನ್ನ. ಅವ್ರು ಇರ್ತಕ್ಕ, ಅವ್ರು ಚಲೋ ಇರ್ತಕ್ಕ ನಾವು ಜೊತೆ ಇರ್ತೇವೆ. ಬಡಕುಂದ್ರಿ ಗ್ರಾಮ ಸದಾ ಸಿದ್ಧ ಜೊತೆ ಬಡಕುಂದ್ರಿ ಎಲ್ಲ ಕ- ಎಲ್ಲ ಕಾರ್ಯಕರ್ತರ ಪರವಾಗಿ ನಾನು ಇವತ್ತು ಅವರ ಜೊತೆ ಇರ್ತೇವೆ. ಮತ್ತು ಅವರೆಲ್ಲ ಎಲ್ಲ ಎಲ್ಲ ಸಂಘ ಸಂಸ್ಥೆಯಲ್ಲಾಯ್ತು, ಇವತ್ತು ಡಿ ಸಿ ಸಿ ಬ್ಯಾಂಕ್ನವರು, ಎಮ್ ಎಲ್ ಎ ಎಂ ಪಿ ಆಯ್ತು, ಎಲ್ಲ ಎಲ್ಲ ಪಕ್ಷದಲ್ಲಿ ನಾವು ಇವತ್ತು ಅವ್ರಿಗೆ ಹೆಚ್ಚಿನ ಸಂಖ್ಯೆನ ನೀವೆಲ್ಲ ಕಾರ್ಯಕರ್ತರಿಗೆ ಕೂಡಿದಲ್ಲಿ ಇವತ್ತು ಒಬ್ಬ ಕಾರ್ಯಕರ್ತ ಫೋರ್ ಪ್ಲಸ್ ಸಿಕ್ಸ್ ಒಂದ್ ಎರಡು ಬ್ಯಾಟಿಂಗ್ ಮಾಡಿ ಹತ್ತತ್ತು ಮಂದಿ ತಗೊಂಡು ಬಂದ್ರೆ ಒಂದು ಲಕ್ಷ ಮತದ ಆಶೆ ಕೊಡ್ತಾವಂತ ಮಾತನ್ನು ಹೇಳ್ತಾ ನಾನು ಮಾತಾಡ್ತೀನಿ.
ಬ್ರಿಟಿಷರು ಒಳಗೆ ಕರ್ಕೊಳ್ಳೋದು ಬೇಡ. ಇದನ್ನ ನಾವು ತಿಳ್ಕೋಬೇಕು. ನಮಸ್ಕಾರ.
ನಾವ ನೀವ ಕತ್ತಿ ಮನೆತನ ಜೊತೆ ಬಹುಶಃ ಮೂರು ತಲೆಮಾರದಿಂದ ಕೂಡಿ ಬಂದವು, ಇನ್ನೂ ಕೂಡಿರ್ತವು. ಇದ್ರಾಗಂತೂ ಎರಡು ಮಾತು ಬೇಡ. ಎರಡನೇ ವಿಷಯದ ಮುಗಿಸ್ತೀನಿ, ಎರಡನೇ ವಿಷಯ ಹೇಳ್ತೀನಿ ಮಾರಾಯಪ್ಪ.
ಕತ್ತಿ ಮನೆತನ ಜೊತೆ ಮೂರು ತಲೆಮಾರಿನಿಂದ ಕೂಡಿ ಬಂದೆವು, ಇನ್ನೂ ಇರ್ತೇವು, ಮುಂದೂ ಇರ್ತೇವು. ಇನ್ನು ಮತ್ತೊಂದು ವಿಷಯ, ರಮೇಶ್ ಅಣ್ಣ ಕತ್ತಿ ಅವರು ಹಿಟ್ಲರ್ ಅಂತ ನಾನು ಅವ್ನು ಹೇಳ್ತಾ ಇಲ್ಲ, ಈ ಎಲ್ಲ ಸಮಕ್ಷ ಹೇಳ್ತಾನು. ಅಣ್ಣ ರವಿ ಅಣ್ಣ ಹಿಡ್ಕಲ, ರಮೇಶ್ ಅಣ್ಣ ಹಾಕಿದ ಪ್ಯಾಂಟ್ ಅಂಗಿ ಕಳೆ ಹೊಸ ಪ್ಯಾಂಟ್ ಅಂಗಿ ಹಾಕೋಲ್ಲ, ನಾಳೆಯಿಂದ ನಾವು ರೆಡಿ ಇದೇವು ಬಾ. ಇನ್ನ ಮತ್ತೊಂದು, ನಮ್ಮ ಪಕ್ಷದವರ ಮಾಜಿ ಸಂಸದರ ಒಂದು ಕ್ಷೇತ್ರದ ಎಂ ಎಲ್ ಎ, ಅವ್ರ ಮಿಸ್ಸಸ್ ಎಂ ಎಲ್ ಎ, ಒಂದ್ ಮಾತು ಕೇಳಿ, ಅವ್ರ ಮಿಸ್ಸಸ್ಗೆ ನಮ್ಮ ಉಮೇಶ್ ಅಣ್ಣ ಕತ್ತಿ ಅವ್ರ ಟಿಕೆಟ್ ಕೊಟ್ಟು ಅವ್ರು ಆಶ್ ತಂದರು. ಇದು ನೆನಪಿರ್ಬೇಕು ಅವ್ರಿಗೆ. ಇದನ್ನ ಮೊದಲು ನೀನು ಅಂದ್ರೆ ಬೇಡಪ್ಪ. ಅದರ ನಂತರ ಇನ್ನು ಮುಂದೆ ನಮ್ಮ ಕ್ಷೇತ್ರದ ನೀ ಕಾಲಿಡಬೇಕಾದ್ರೆ ಹುಷಾರನ್ನೇ ಕಾಲಿಡ್ತವ. ಯಾಕಂದ್ರೆ ನಾವು ಬಿಜೆಪಿ ಪಕ್ಷದವರಿದ್ದೇವು, ನೀವು ಬಿಜೆಪಿ ಪಕ್ಷದವರಿದ್ದೇವು. ನಮ್ಮ ಕ್ಷೇತ್ರದಾಗ ಬಂದು ಹಿಂದೆ ರೊಕ್ಕ ಭಾಳ ಐತಿ, ಕೆಡ್ಸಾಕ್ ಹೋಗ್ಬೇಡ. ನಮ್ಮ ಕ್ಷೇತ್ರ ನಮ್ಮ ಕ್ಷೇತ್ರ ಒಳ್ಳೇದೈತಿ. ಮೂರ್ ತಲೆಮಾರಿಂದ ನಾವು ಕೂಡೇ ಬಂದೆವು, ಕೂಡೇ ಇರ್ತೇವು. ಇದ್ರಾಗ ಎರಡು ಮಾತಿಲ್ಲ. ನೀವು ಹಿಮಾಲ ಯಾರೋ ಒಬ್ರು ಇಬ್ರು ಮೂರು ಮಂದಿ ಬಂದಿರ್ಬೇಕು, ಅದರಿಂದ ನಿನಗೆ ಏನೂ ಆಗುದಿಲ್ಲ. ನೀನು ಏನೇ ಅಭಿವೃದ್ಧಿ ಮಾಡಾಕ್ತಂದ್ರೆ ನಮ್ಮ ಪಕ್ಷದ ಅದಿ, ನಿನ್ನ ಕ್ಷೇತ್ರದಾಗ ಅಭಿವೃದ್ಧಿ ಮಾಡಿ ತೋರಿಸು, ನಮ್ಮ ಕ್ಷೇತ್ರಕ್ಕೆ ಬರಬೇಡ ಅಂತ ಈ ವೇದಿಕೆ ಮುಖಾಂತರ ನೇರವಾಗಿ ಅವ್ರು ಹೇಳ್ತಾ ಇದ್ದೀನಿ.
ರಮೇಶಣ್ಣ ಕತ್ತಿ ವಿರುದ್ಧ ಯಾವ್ಯಾವ ತಪ್ಪುಗಳು ಹಾರಾಡಿದವಲ್ಲ, ಅವು ಸ್ವಂತ ಗ್ರಾಮದಾಗ ಗ್ರಾಮ ಪಂಚಾಯತ್ ಎಲೆಕ್ಷನ್ ನಿಂತ ಆಚೆ ಬರೋ ತಾಕತ್ತಿದ್ರೆ ನೋಡೋಣ. ಯಾಕಂದ್ರ ಯಾರ ಇವತ್ತೊಂದು ಲೀಡರ್ ಆಗ್ಬೇಕಾದ್ರ ರಮೇಶಣ್ಣ ಕತ್ತಿ ಅವ್ರ ಕುಟುಂಬದ ಬಹಳ ಮಹತ್ವ ಐತಿ. ಲೀಡರ್ ಫ್ಯಾಕ್ಟ್ರಿ ಅನ್ಬೋದು ನಾವು. ಅವ್ರ ಮನೆತನಕ್ಕೆ ಲೀಡರ್ಗಳನ್ನು ತಯಾರು ಮಾಡ್ತಕ್ಕಂಥ ಫ್ಯಾಕ್ಟ್ರಿನೂ ಅಂತಂದು ಹೇಳ್ಬೋದು ನಾವು. ಅವ್ರ ಅಂತ ಲೀಡರ್ಗಳನ್ನು ತಯಾರು ಮಾಡ್ತಾರ. ಹೋಗಾರ ಹೋಗ್ರಿ, ನಾವು ಅದೇವ್ ಸಾವ್ಕಾರ ನಿಮ್ಮ ಜೊತೆ, ನಿಮ್ಮ ಜೊತೆನ ಸದಾ ಕಾಲ ಸಿದ್ಧಿರ್ತೀವಿ. ಯಾವತ್ತೂ ನಿಮ್ಮ ಮೌನ ಮೌನವನ್ನ ಮೌನವಾಗಿ ಇರಬೇಡ್ರಿ, ಮೌನ ಮುರಿಬೇಡ್ರಿ. ಈಗ ಏನ ಈ ಸ್ಟೇಟಸ್ನಾಗ ಹೊಂಟೈತಿ, ಹಿಂಗ ಹೋಗ್ಲಿ. ನಾವೆಲ್ಲರೂ ಶತ ಶತ ಪ್ರಯತ್ನ ಮಾಡಿ ನಿಮ್ಮ ಜೊತೆನ ಇರ್ತೇವೆ. ಮತ್ತು ಯಾವತ್ತ ಈ ಹಿಟ್ಲರ್ ಅಂತಕ್ಕಂಥ ಪದನ ಬಳಸಿ ನಮ್ಮ ಸಾವುಕಾರರಿಗೆ ಮಾತಾಡಿದಾರಲ್ಲ, ಅವ್ರ ಮುಂದಿನ ದಿನ ದಿನಮಾನಗಳದಾಗ ಅವ್ರ ಮನ್ಯಾಗ ಹಿಟ್ಟು ಇರ್ತಕ್ಕಂಥ ಒಂದು ಪದ ಹಿಟ್ಟ ಇರುವುದಿಲ್ಲ ಅಂತಕ್ಕಂಥ ಒಂದು ಪ- ಪ್ರಯತ್ನ ನಿಜವಾಗಿ ಆಕತಿ. ಯಾಕಂತಂದ್ರ ಅವರು ಬೆಳೆಸಿದ ಅವರು ಬೆಳೆಸಿದವ್ರ ಅವ್ರ ಸ್ವಂತ ಪ್ರಯತ್ನದಿಂದ ಏನಂತ ಆಗಿಲ್ಲ. ಸಾವುಕಾರನ ಬೆಳೆಸಿದವ್ರ. ಆದ್ರ ಊಟ ಮಾಡಿ ಎಳಿದವ್ರ ಏನೋ ಮಾಡ್ತಾರಂತ ಅಂತ ಮಾಡಿ ಹೋಗಿದಾರ. ಹೋಗ್ಲ ಹೋಗಾರ ಹೋಗಿ ಸಾವುಕಾರ, ನಾವು ನಿಮ್ ಜೊತೆನ ಅದೇವು, ಸದಾ ಕಾಲ ಸಿದ್ಧಿರ್ರಿ. ನಾವು ನಿಮ್ಮ ಸಲುವಾಗಿ ಜೀವನ ಕೊಡಾಕ ರೆಡಿ ಇದೇವು ಸಾವುಕಾರ. ಸದಾ ಪ್ರಯತ್ನ ಮಾಡಿ ನಾವು ನಿಮ್ಮ ಜೊತೆನ ಇರ್ತೀವಿ. ತಾವು ದಯಮಾಡಿ ಮೌನವಾಗಿ ಇರಬೇಡ್ರಿ. ಇದೇ ಪ್ರಕಾರ ಎಲ್ಲಾ ಕ್ಷೇತ್ರ ಜನ ಜೊತೆ ನೀವು ಇದ್ರ ನಮಗೆ ಬಹಳ ಸಂತೋಷ ಐತಿ. ನಿಮ್ಮ ಜೊತೆ ನಾವು ಇರ್ತಾವ ಅಂತ ಹೇಳಿ ಈ ಮೂಲಕ ಹೇಳ್ತೀನಿ ನಾನು.